ಓಂ ನಾರಾಯಣ ಕೊಂಡಾ ಪ್ರತಿಲೇನಿ ಕೈವರಮು ಕೊಂಡ ಎಂದು ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರು ಕೈವಾರದ ಬೆಟ್ಟವನ್ನು ಕೊಂಡಾಡಿದ್ದಾರೆ ಪುರಾಣ ಪ್ರಸಿದ್ಧವಾದ ಕೈವಾರದ ಬೆಟ್ಟದಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿಯ ಇಪ್ಪತ್ತಾರನೇ ವಾರ್ಷಿಕ ದೀಪೋತ್ಸವವನ್ನು ಗ್ರಾಮಸ್ಥರು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಿದರು ಬೆಟ್ಟದ ಪ್ರತಿಯೊಂದು ಮೆಟ್ಟಿಲುಗಳಿಗೂ ದೀಪಗಳನ್ನು ಬೆಳಗಲಾಯಿತು ವಿದ್ಯುತ್ ದೀಪಗಳಿಂದ ಬೆಟ್ಟವನ್ನು ಅಲಂಕರಿಸಲಾಗಿತ್ತು ಬೆಟ್ಟದ ಮೇಲಿರುವ ಶ್ರೀ ಚಾಮುಂಡೇಶ್ವರಿ ದೇವಿಯನ್ನು ಸರ್ವಾಲಂಕೃತವಾಗಿ ಅಲಂಕರಿಸಿ ಪೂಜಿಸಲಾಯಿತು ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು वर्णितलो शुचिवस्रमु ीन वस्तुल किल् लो i do